Hello friends, Namratha art and craft ಚಾನಲಿಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆಲ್ಲರಿಗೂ ತೋರಿಸ್ತಾ ಇರೋ ದೇವಸ್ಥಾನದ ಹೆಸರು ಶ್ರೀ ಪ್ರಸನ್ನ ವೀರಾಂಜನೇಯ ಸ್ವಾಮಿ ದೇವಸ್ಥಾನ. ಶ್ರೀ ಪ್ರಸನ್ನ ವೀರಾಂಜನೇಯ ಸ್ವಾಮಿ ದೇವಸ್ಥಾನವು ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟ್ನಲ್ಲಿದೆ. ಇದು ಹನುಮನಿಗೆ ಸಮರ್ಪಿತವಾದ ದೇವಾಲಯಗಳಲ್ಲಿ ಒಂದಾಗಿದೆ. ಇದು ಕರ್ನಾಟಕದಲ್ಲಿ ಸಾಕಷ್ಟು ಪ್ರಸಿದ್ಧವಾಗಿರುವಂತಹ ಒಂದು ದೇವಸ್ಥಾನ. ಏಕೆಂದರೆ ಹನುಮನ ಜನ್ಮಸ್ಥಳ ಕರ್ನಾಟಕ. ಬೆಂಗಳೂರು ನಗರದಲ್ಲಿ ಹನುಮನಿಗೆ ಸಮರ್ಪಿತವಾದ 100ಕ್ಕೂ ಹೆಚ್ಚು ದೇವಾಲಯಗಳಿವೆ. ಕರ್ನಾಟಕದ ಜನರು ಹನುಮನ ಬಗ್ಗೆ ವಿಶೇಷ ಬಾಂಧವ್ಯ ಮತ್ತು ಭಕ್ತಿಯನ್ನ ಹೊಂದಿದ್ದಾರೆ. ಭಾರತದ ಎಲ್ಲಾ ಪ್ರವಾಸಿ ತಾಣಗಳಲ್ಲಿ, ವಿಶೇಷವಾಗಿ ತೀರ್ಥಯಾತ್ರೆಯ ಸ್ಥಳಗಳಲ್ಲಿ ಸಾಕಷ್ಟು ಕೋತಿಗಳಿವೆ. ಕೋತಿ ಮನುಷ್ಯನಲ್ಲಿ ತಾನು ಮನುಷ್ಯನ ಪೂರ್ವಜ ಮಾತ್ರವಲ್ಲ, ಹನುಮನ ಪ್ರತಿಕೃತಿಯು ಎಂಬ ಮಾನಸಿಕ ಭಾವನೆಯನ್ನ ಸೃಷ್ಟಿಸುತ್ತೆ. ಮೊದಲು ಪ್ರವೇಶಿಸುವಾಗ ಮಹಾಲಕ್ಷ್ಮಿಯ ಬೃಹತ್ ವಿಗ್ರಹವಿದ್ದು, ಮುಖ್ಯ ಆಂಜನೇಯ ಪ್ರದೇಶವನ್ನ ಪ್ರವೇಶಿಸುವ ಮೊದಲು ಎಡಭಾಗದಲ್ಲಿ ಪ್ರತ್ಯೇಕ ಸನ್ನಿಧಿಗಳಲ್ಲಿ ಗಣಪತಿ, ರಾಮ, ಸೀತಾ, ಲಕ್ಷ್ಮಣ, ಆಂಜನೇಯ ಮತ್ತು ಲಕ್ಷ್ಮಿಯ ಅಮೃತಶಿಲೆಯ ವಿಗ್ರಹಗಳಿವೆ. ಆಂಜನೇಯ ವಿಗ್ರಹವನ್ನ ಇಲ್ಲಿ ಕೆತ್ತಲಾಗಿದೆ. ಇದು ಸುಮಾರು 22 ಅಡಿ ಎತ್ತರ ಮತ್ತು 16 ಅಡಿ ಅಗಲವಿದೆ. ಮಹಾಲಕ್ಷ್ಮಿ ವಿಗ್ರಹವು 12 ಅಡಿ ಎತ್ತರವಿದ್ದು, 5 ಅಡಿ ಎತ್ತರದ ಕಮಲದ ಮೇಲೆ ಕುಳಿತಿದ್ದಾಳೆ. ಪ್ರತಿ ಶನಿವಾರ ದೇವಾಲಯವು ಬೆಣ್ಣೆ ಅಲಂಕಾರವನ್ನ ಮಾಡಿಸುತ್ತೆ. ಇದಕ್ಕೆ ಸುಮಾರು 600 ಕೆಜಿ ಬೆಣ್ಣೆ ಬೇಕಾಗತ್ತೆ ಅಂತ ಹೇಳಿ ಅಂದಾಜಿಸಲಾಗಿದೆ. ಇವಾಗ ನಾವು ಇಲ್ಲಿ ವಿಶೇಷವಾಗಿ ಆಚರಿಸುವಂತ ಹಬ್ಬಗಳನ್ನ ನೋಡೋಣ. ಹಿಂದೂ ದೇವಾಲಯಗಳು ಸಾಮಾನ್ಯವಾಗಿ ಹಬ್ಬಗಳು ಮತ್ತು ಆಚರಣೆಗಳಿಂದ ತುಂಬಿರುತ್ತೆ ಮತ್ತು ಈ ದೇವಾಲಯವು ವಿಶೇಷವಾಗಿ ಹನುಮ ಜಯಂತಿ, ಶ್ರೀರಾಮನವಮಿ, ವಾರ್ಷಿಕ ದಿನಾಚರಣೆ, ಶ್ರೀರಾಮ ಪಟ್ಟಾಭಿಷೇಕ, ಶ್ರೀರಾಮ ಕಲ್ಯಾಣೋತ್ಸವ ಮತ್ತು ಹುಣ್ಣಿಮೆಯ ದಿನಗಳಲ್ಲಿ ಸತ್ಯನಾರಾಯಣ ಪೂಜೆ, ಶ್ರಾವಣ ಮಾಸದಲ್ಲಿ ಲಕ್ಷ್ಮೀ ಪೂಜೆ ಮತ್ತು ಇತರ ಹಬ್ಬಗಳಂತಹ ಪ್ರಮುಖ ಹಬ್ಬಗಳನ್ನ ಇಲ್ಲಿ ಆಚರಿಸಲಾಗುತ್ತೆ. ಆಗಸ್ಟ್ ತಿಂಗಳಲ್ಲಿ ನಡೆಯುವ ಪ್ರಮುಖ ಕಾರ್ಯಕ್ರಮಗಳಲ್ಲಿ ಒಂದನ್ನು ಬೆಣ್ಣೆ ಅಲಂಕಾರ ಎಂದು ಕರೆಯಲಾಗುತ್ತೆ. ಈ ಸಮಯದಲ್ಲಿ ದೇವರಿಗೆ 500 ಕೆಜಿಗಿಂತ ಹೆಚ್ಚು ಬೆಣ್ಣೆಯಿಂದ ಅಲಂಕರಿಸಲಾಗುತ್ತೆ. ನಂತರ ಇದನ್ನ ಭಕ್ತರಿಗೆ ಪ್ರಸಾದವಾಗಿ ಕೂಡ ನೀಡ್ತಾರೆ. ಇವಾಗ ಈ ದೇವಸ್ಥಾನ ಎಲ್ಲಿ ಬರುತ್ತೆ ಅಂತ ನಾನು ಇವಾಗ ಹೇಳ್ತೀನಿ. ಶ್ರೀ ಪ್ರಸನ್ನ ವೀರಾಂಜನೇಯ ಸ್ವಾಮಿ ದೇವಾಲಯವು ಬೆಂಗಳೂರಿನ ಮಹಾಲಕ್ಷ್ಮೀಪುರಂನ ಮಹಾಲಕ್ಷ್ಮಿ ಲೇಔಟ್ನ 12ನೇ ಅಡ್ಡರಸ್ತೆಯಲ್ಲಿದೆ.
ಇದು MahalakshmiLayout ನ ಮೆಟ್ರೋ ನಿಲ್ದಾಣದಿಂದ 320 ಮೀಟರ್ ದೂರದಲ್ಲಿದೆ. ದೇವಾಲಯದ ಪ್ರವೇಶ ದ್ವಾರವನ್ನ ಮುಖ್ಯ ರಸ್ತೆಯಿಂದ ಉದ್ಯಾನವನದ ಮೂಲಕ ಅಥವಾ ಜನರು ತಮ್ಮ ವಾಹನಗಳನ್ನ ನಿಲ್ಲಿಸುವ ಪಕ್ಕದ ರಸ್ತೆಯಿಂದ ನಾವು ಬರ್ಬೋದು. ಈ ದೇವಾಲಯವು ವಾರದ ಎಲ್ಲಾ ದಿನಗಳಲ್ಲಿ ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 12:30ವರೆಗೆ ಹಾಗೂ ಸಂಜೆ 4:30ಯಿಂದ ರಾತ್ರಿ 8:30ವರೆಗೆ ತೆರೆದಿರುತ್ತದೆ. ನಾವು ದೇವರ ದರ್ಶನವನ್ನ ಮಾಡಬಹುದು. ಷಣ್ಮುಖರವರಿಂದ ಇಲ್ಲಿ ಆಂಜನೇಯ ವಿಗ್ರಹವನ್ನ ಕೆತ್ತಲಾಗಿದೆ. ಹಾಗೆ 1976 ಜೂನ್ 7ರಂದು ಇಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಕೂಡ ಮಾಡಲಾಗಿದೆ. 1985ರಲ್ಲಿ 6.5 ಅಡಿ ಎತ್ತರದ ತಾಮ್ರದ ಕಳಶವನ್ನ ಸ್ಥಾಪಿಸಲಾಯ್ತಂತೆ. ಆದ್ರೆ ತುಂಬಾ ಸಮಯದ ನಂತರ ಜನರಿಂದ ಬಂದಂತ ದಕ್ಷಿಣೆಗಳು ಹಾಗೂ ಹಣ ಸಂಗ್ರಹಣೆ, ಚಿನ್ನದ ಸಂಗ್ರಹಣೆಯಿಂದ ಇವಾಗ ಚಿನ್ನದ ಬೃಹತ್ ಕಳಶವನ್ನ ಮೇಲೆ ರಚಿಸಿದ್ದಾರೆ. ಹಾಗೂ ಇದು ಒಂದೇ ದೇವಸ್ಥಾನ ಚಿನ್ನದ ಗೋಪುರವನ್ನ ಹೊಂದಿರುವಂತಹ ಒಂದು ಕಳಶವನ್ನ ಹೊಂದಿರುವಂತಹ ಒಂದು ದೇವಸ್ಥಾನವಾಗಿದೆ. ಪ್ರತಿ ರವಿವಾರ ಬೆಳಗ್ಗೆ 7 ಗಂಟೆಗೆ ಲಿಫ್ಟ್ನಿಂದ ಮೇಲೇರಿ ಭಕ್ತರು ತಾವೇ ಇಲ್ಲಿ ಅಭಿಷೇಕವನ್ನ ಮಾಡ್ಬೋದು. ಮತ್ತೆ ಇಲ್ಲಿ ಪಾದಪೂಜೆ, ಪಾದಾಭಿಷೇಕ ಕೂಡ ಇಲ್ಲಿ ಮಾಡ್ಬೋದು. 1989ರಲ್ಲಿ ಧ್ಯಾನ ಮಂದಿರವನ್ನ ಕೂಡ ಇಲ್ಲಿ ಸ್ಥಾಪನೆ ಮಾಡಲಾಯಿತು. ಈ ವೀರಾಂಜನೇಯ ದೇವಸ್ಥಾನದ ಬಗ್ಗೆ ಇಲ್ಲಿ ಅರ್ಚಕರು ಏನಂತ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಇವಾಗ ನಾವು ನೋಡೋಣ. ಈ ಅರ್ಚಕರು ಏನ್ ಮಾತಾಡಿ
ಆಂಜನೇಯ ಇದು 50 ವರ್ಷ ಆಯಿತು ದೇವಸ್ಥಾನ ಓಪನ್ ಆಗಿ. ಇದು ಆಂಜನೇಯ ಒಂದೇ ಕಲ್ಲಲ್ಲಿ ಕೆತ್ತಿರೋದು. ಬಂಡೆ ಉದ್ಭವ ಆಗಿರೋದು. ಯಾರು ಇದು ಮಾಡಿಲ್ಲ. ಅದ್ರ ಮೇಲೆ ಚಿತ್ರ ಬರೆದು ಪೂಜೆ ಮಾಡೋಕ್ಕೆ ಶುರು ಮಾಡಿದ್ರು. ಆಮೇಲೆ 73ರಲ್ಲಿ, 76ರಲ್ಲಿ ಪ್ರತಿಷ್ಠಾಪನೆ ಆಯಿತು. ಹಾಗೆ ವರ್ಷ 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 ಹನುಮಾನ್ ಜಯಂತಿ, ಬೆಣ್ಣೆ ಅಲಂಕಾರ, ವಾರ್ಷಿಕೋತ್ಸವ ನಡೀತದೆ.
ದೇವಸ್ಥಾನದ ಧ್ಯಾನ ಮಂದಿರದಲ್ಲಿ ಶ್ರೀರಾಮನಾಮ ಲೇಖನ ಪುಸ್ತಕ ಕೂಡ ಸಿಗತ್ತೆ. ಕೇವಲ 25 ರೂಪಾಯಿ. ನಿಮ್ಗೆ ಯಾವುದೇ ತರ ದೇವರ ಪುಸ್ತಕಗಳು ಬೇಕಿದ್ರು ಇಲ್ಲಿ ನಿಮ್ಗೆ ಸಿಗತ್ತೆ. ಈ ಎಲ್ಲ ಇನ್ಫಾರ್ಮೇಶನ್ಗಳು ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.